ಗೃಹ ಸಚಿವರಿಗೆ ನಾನು ಕೇಳುವಂಥದ್ದು, ಎರಡು ಕಂಪ್ಲೇಂಟ್ ಆಗಿದೆ. ಎರಡು ಕಂಪ್ಲೇಂಟು. ಒಂದು ಅನಿಲ್ ಜೆರಾಲ್ಡ್ ಲೋಬೋ ಅವ್ರದ್ದು ಒಂದು ಕಂಪ್ಲೇಂಟ್ ಕೊಟ್ಟಿದೆ, ಇನ್ನೊಂದು ಪೇರೆಂಟ್ಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಎರಡು ಕಂಪ್ಲೇಂಟ್ ಕೊಟ್ಟಾಗ ನೀವು ನ್ಯಾಯಯುತವಾಗಿ ತನಿಖೆ ಮಾಡಬೇಕು ಅಂತಂದ್ರೆ ಎರಡು ಕಂಪ್ಲೇಂಟು ಇನ್ವೆಸ್ಟಿಗೇಷನ್ ಹಾಕ್ಬೇಕು. ಫಸ್ಟ್ ಕಂಪ್ಲೇಂಟ್ ಕೊಟ್ಟಿರೋದು ಪೇರೆಂಟ್ಸು ಮಕ್ಕಳು. ನಾನೇ ನೋಡಿದ್ದೀನಿ, ನಾನು ಸೋಷಿಯಲ್ ಮೀಡಿಯಾ ಎಲ್ಲ ಹೇಳ್ತಾ ಇರೋದು, ಚಾನಲ್ಗಳಲ್ಲಿ ನಾನೇ ನೋಡಿದ್ದೀನಿ, ಎಲ್ಲ ಚಾನಲ್ಗಳಲ್ಲಿ ಮಕ್ಕಳು ಮಾತಾಡಿದ್ದಾರೆ, ಒಬ್ಬರಲ್ಲ ನಾಲ್ಕೈದು ಜನ ಮಕ್ಕಳು ಮಾತಾಡಿದ್ದಾರೆ. ಮಕ್ಕಳು ಆ ಕುಂಕುಮನ ಪೌಡ್ರು, ಅದು ಕಲರ್ ಪೌಡ್ರು, ನಾನು ಅದು ನೋಡಿರೋದು, ನಿಮ್ಗೂ ಬೇಕಾದ್ರೆ ಕಳಿಸ್ಕೊಡ್ತೀನಿ. ಅದು ಕಲರ್ ಪೌಡ್ರು, ಆ ಕಲರ್ ಪೌಡ್ರಲ್ಲಿ ಏನಿದೆ, ಆಮೇಲೆ ಬಳೆ ಹಾಕ್ತಿರಲ್ಲ ಅದು ಗಾಜು, ಅದಕ್ಕೇನು ಪವಿತ್ರತೆ ಇದೆ ಅಂದ್ರೆ ಇವೆಲ್ಲ ಕೋಮು ಪ್ರಚೋದನೆನೋ ಏನಿದೆಲ್ಲ? ಅವಮಾನ ಮಾಡೋದು ಹಿಂದೂಗಳಿಗೆ ಕೋಮು ಪ್ರಚೋದನೆ ಅಲ್ಲ ಅಂದ್ರೆ ನೀವು ಅವ್ರ ಫಸ್ಟ್ ಕಂಪ್ಲೇಂಟ್ ಕೊಟ್ಟಾಗ ಯಾಕೆ ಅವ್ರ ಮೇಲೆ FIR ಮಾಡಲಿಲ್ಲ? ಯಾಕೆ ಸೇಫ್ ಗಾರ್ಡ್ ಮಾಡಿದ್ರಿ ಅವ್ರನ್ನ? ಅವ್ರನ್ನ ತಡೆಯೋ ಮಾಡ್ಬೇಕಾಗಿತ್ತಲ್ಲ. ನೀವು ಎರಡನ್ನೂ ತನಿಖೆ, ಈಗ ನೀವು ಹೇಳಿದ್ರಿ ಇವರು ಅಲ್ಲಿರ್ಲಿಲ್ಲ, DDP ಆಫೀಸಲ್ಲಿ ಇದ್ರು ಅಂತ, ಕಾಪಿ ಕೊಡಿ ನೀವು. ಯಾರು ಕಂಪ್ಲೇಂಟ್ ಕೊಟ್ಟಿದಾರಲ್ಲ ಅನಿಲ್, ಅವ್ರೇನಂತ ಕೊಟ್ಟಿದ್ದಾರೆ? ಅವರು ಭರತ್ ಶೆಟ್ಟಿ ಅವರು ಅಲ್ಲಿದ್ರು ಅಂತ ಕೊಟ್ಟಿರೋದು. ನೀವ್ ಹೇಳ್ತಾ ಇದ್ದೀರಾ ಅವರು DDP ಆಫೀಸಲ್ಲಿ ಇದ್ರು ಅಂತ. ನಿಮ್ಮ ಹೇಳಿಕೆಯಲ್ಲೇ ವ್ಯತ್ಯಾಸಗಳಿದೆಯಲ್ಲ. ಓ
ಈಗ
ನಿಮ್ಮ ಅಲ್ಲಲ್ಲ ಕಂಪ್ಲೇಂಟ್ ಸರ್ ಒಂದೇ ನಿಮಿಷ, ಒಂದೇ ನಿಮಿಷ ಸರ್, ಒಂದೇ ನಿಮಿಷ.
ಮಾಡಿ, ನಮ್ಮ ಹೇಳಿಕೆಯಲ್ಲಿ ವ್ಯತ್ಯಾಸ ಇಲ್ಲ.
ಕಂಪ್ಲೇಂಟ್ ಅಲ್ಲಿ ಏನಿರುತ್ತೋ ಅದನ್ನ FIR ಅಲ್ಲಿ ಮಾಡೋದು ನಾನು ನೋಡಿದ್ದೀನಿ. ಕಂಪ್ಲೇಂಟ್ ಇಲ್ದಿದ್ದು ನೀವು ಹೆಂಗ್ ಸ್ಟೇಟ್ಮೆಂಟ್ ಮಾಡ್ತೀರಾ? ಆ ಕಂಪ್ಲೇಂಟ್ ತಗೊಂಡು ನೀವು ಆ FIRದು
ಆಯ್ತು ಈಗ
ಅಲ್ಲಿಲ್ಲ, ಅವ್ರ ಕಂಪ್ಲೇಂಟ್ ಅಲ್ಲಿ ಅವ್ರ ಹೆಸರು ಕೊಟ್ಟಿದ್ದಾರೆ. ನೀವ್ ಹೇಳ್ತಾ ಇದ್ದೀರಾ ಅವ್ರಿಲ್ಲ DDP officer, ನೀವ್ಯಾಕೆ ಸೃಷ್ಟಿ ಮಾಡ್ತೀರಾ? ಅವನೇ ಕಂಪ್ಲೇಂಟ್ ಕೊಟ್ಟಿಲ್ಲಲ್ಲ, ಅವನೇ ಕಂಪ್ಲೇಂಟ್ ಕೊಟ್ಟಿಲ್ಲ, ನೀವು ಅವ್ರನ್ನೂ ಸೇರಿಸ್ಬೇಕು ಅವ್ರಿಗೂ ಅಂತ.
ನಾನು ಕಂಪ್ಲೇಂಟ್ ಅಲ್ಲಿ ಅಲ್ಲೆಲ್ಲ ಮಾನ್ಯ ವಿರೋಧ ಪಕ್ಷದ ನಾಯಕರಿಗೆ, ಅಲ್ಲಲ್ಲ, ಮಾನ್ಯ ವಿರೋಧ ಪಕ್ಷದ ನಾಯಕರಿಗೆ ದಯಮಾಡಿ ಕೇಳಿ, ಅವರು ಕೇಳಿ, ಅವರ ಕಂಪ್ಲೇಂಟ್ ಮೇಲೇನೆ FIR ಮಾಡಿದ್ದಾರೆ, ಅದರಲ್ಲಿ ಅವರ ಹೆಸರನ್ನ ಸೇರಿಸಿದ್ದಾರೆ.
ಮತ್ತೆ ಅಲ್ಲ 506 ಹಾಕಿದಿರಲ್ಲ, ಯಾವ ಬರ್ತದೆ? ಏನು ಅಟೆಂಪ್ಟ್ ಮರ್ಡರ ಇದು? 506 ಅಟೆಂಪ್ಟ್ ಮರ್ಡರ?
ಕಂಪ್ಲೇಂಟಿನ ಆಧಾರದ ಮೇಲೆ ತಾವೇನು ಹೇಳಿದ್ರಿ ಅದೇ ಆಧಾರದ ಮೇಲೆ FIR ಮಾಡಿದ್ದಾರೆ, ಅವ್ರ ಹೆಸರನ್ನ ಸೇರಿಸಿದ್ದಾರೆ. ಬೆಳಿಗ್ಗೆ ಅವ್ರು ಹೇಳಿ ಇಲ್ಲಿ ಸದನದಲ್ಲಿ ನಾನು ಇರ್ಲಿಲ್ಲ ಅಲ್ಲಿ, ಆದ್ರೂ ನನ್ನ ಹೆಸರು ಸೇರಿಸಿದ್ದಾರೆ ಅಂದ ಮೇಲೆ ನಾನು ವೆರಿಫೈ ಮಾಡಿ ನಮ್ಮ ಕಮಿಷನರ್ ಹತ್ರ ವೆರಿಫೈ ಮಾಡಿದಾಗ ಅವರು ಅಲ್ಲಿ ಇರ್ಲಿಲ್ಲ, ಗೇಟ್ ಹತ್ರ ಇರ್ಲಿಲ್ಲ ಅಂತ ಹೇಳಿ, ಅವರು ಗೇಟ್ ಹತ್ರ ಇರ್ಲಿಲ್ಲ, ಅವರು DDP office ಹತ್ರ
ಗೃಹ ಸಚಿವರೇ, ಗೃಹ ಸಚಿವರೇ, ಅವನ್ ಯಾರು police ಆಫೀಸರ್ನ ಸಸ್ಪೆಂಡ್ ಮಾಡಿ, ಪೊಲೀಸ್ ಆಫೀಸರ್ನ ಸಸ್ಪೆಂಡ್ ಮಾಡಿ, ಪೊಲೀಸ್ ಆಫೀಸರ್ನ ಸಸ್ಪೆಂಡ್ ಮಾಡ್ಬೇಕು.
ಹೇಳಿಕೆಯನ್ನು ಕೊಟ್ಟರು. ಸ್ವಲ್ಪ ಕೇಳಿ, ಒಂದ್ ನಿಮಿಷ
ಗರ್ಭಿಣಿ ಮಕ್ಕಳಿಗೆ
ಕೇಳಿ.
ಗೃಹ ಸಚಿವರೇ, ನೀವು ಅವಾಗಲೇ ಕೊಟ್ಟ ಹೇಳಿಕೆಯಲ್ಲಿ ಏನು
ಕೇಳಿ. ಜನಸಾಮಾನ್ಯರ ಮೇಲೆ
ಏನಾಗ್ತದೆ
ಶಾಲೆ ಹತ್ರ ನಡೆದಂತ ಘಟನೆಯಲ್ಲಿ MLA ಇರ್ಲಿಲ್ಲ.
ಎಲ್ಲಾದ್ರೂ ಉಂಟಾ?
ಒಂದ್ ನಿಮಿಷ, ಒಂದ್ ನಿಮಿಷ.
ಹೌದು ಹೌದು
ಶಾಲೆ ನಡೆದಂತ ಘಟನೆಯ ಸಂದರ್ಭದಲ್ಲಿ ಭರತ್ ಶೆಟ್ಟಿ ಇರ್ಲಿಲ್ಲ.
ಹೌದು.
DDPI office ಹತ್ರ ಹೋಗಿ ಅವ್ರು ಹೇಳಿಕೆ ಕೊಟ್ಟರು.
ತನಿಖೆ ಆಗ್ತಾ ಐತೆ ಅಂತ ಹೇಳ್ತಾ ಇದ್ದಾರೆ ಗೃಹ ಸಚಿವರು, ದಯಮಾಡಿ ಅದಕ್ಕೆ ಸಹಕಾರ ಕೊಡಿ.
ನಿಮ್ಮ ಕಂಪ್ಲೇಂಟ್ ಅಲ್ಲಿ ಬಸವರಾಜ ಬೊಮ್ಮಾಯಿ ಉಲ್ಲೇಖ ಮಾಡಿದ್ದೇನು ಅದಾಗಿದೆ. ನೀವು ಎಲ್ಲ ಘಟನೆಯಲ್ಲಿ ಸ್ಥಳದಲ್ಲೇ ಇಲ್ಲಂತ ವ್ಯಕ್ತಿನ ತಗೊಂಡು FIR ಮಾಡ್ತೀರಿ ಅಂತಂದ್ರೆ ಆ SI ನ ಸಸ್ಪೆಂಡ್ ಮಾಡಿ. ಒಬ್ಬ MLA ಮೇಲೆ ಹೆಂಗ್ ಕ್ರಮ ತಗೊಳ್ತೀರಿ ನೀವು?
ನಾನು ಅದಕ್ಕೆ
ಒಬ್ಬ MLA ಮೇಲೆ ಸುಳ್ಳು FIR ಹೆಂಗ್ ಹಾಕ್ತೀರಿ?
ನಾನು ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ.
ಯಾವ್ದು ಕ್ಲಾರಿಫಿಕೇಶನ್ ಸರ್? ಇಷ್ಟು ಕ್ಲಿಯರ್ ಕ್ಲಾರಿಫಿಕೇಶನ್ ಇದೆ ನಿಮ್ಮ ಹತ್ರನೇ, ನಿಮ್ಮ ಹತ್ರನೇ, ನಿಮ್ಮ ಹತ್ರನೇ.
ನೋಡಿ ಕೇಳಿ, ಇದು ಫರ್ದರ್ ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಕಂಪ್ಲೇಂಟ್ ಕೊಟ್ಟಾರಲ್ಲ.
ಆ SI ಇಟ್ಕೊಂಡು ಇನ್ವೆಸ್ಟಿಗೇಷನ್ ಮಾಡಕ್ಕಾಗತ್ತಾ?
ಅಲ್ಲಲ್ಲ,
ಆ SI ಇಟ್ಕೊಂಡು ಇನ್ವೆಸ್ಟಿಗೇಷನ್ ಮಾಡಕ್ಕಾಗತ್ತಾ?
investigation
ಆಯ್ತು,
ಅವ್ರನ್ನ ಸಸ್ಪೆಂಡ್ ಮಾಡಿ ಇನ್ವೆಸ್ಟಿಗೇಷನ್ ಮಾಡಿ.
ಸಸ್ಪೆಂಡ್
ಮಾನ್ಯ ಅಧ್ಯಕ್ಷರೇ, ಅವರು ಸದನಕ್ಕೆ ಬಂದಿರೋದು 12ನೇ ತಾರೀಕು.
ಗೃಹ ಸಚಿವರು ಹೇಳ್ತಾರೆ, ನಾವು ತನಿಖೆ ಮಾಡಿ ಅದಕ್ಕೆ ನ್ಯಾಯ ಕೊಡುವಂತ
ಗೃಹ ಸಚಿವರೇ ಹಿಂಗೆ ಹೇಳಿಕೆ ಕೊಟ್ರೆ ಅಲ್ಲ ಸರ್,
ನೋಡ್ರಿ
ಮಾಡ್ತಂತ ಹೇಳ್ತಾರಲ್ಲ,
ಅಲ್ಲ ಸರ್, ನಿಮಿಷ, ಸ್ಥಳಕ್ಕೆ ಹೋಗಿಲ್ಲ,
ಸರ್, ಈಗ ಗೃಹ ಸಚಿವರೇ,
ಈಗ
ಸ್ಥಳದಲ್ಲಿ ಆಗಿರೋ ಇನ್ಸಿಡೆಂಟ್ ಬಗ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನೀವು ಅದನ್ನ ತಗೊಂಡ್ಬಂದು MLA ಮೇಲೆ FIR ಹಾಕ್ತೀರಿ ಅಂತಂದ್ರೆ ಏನ್ ಸರ್ಕಾರ ಸರ್ ಇದು?
ಅದನ್ನ ಅವ್ರು ಎನ್ಕ್ವೈರಿ ಮಾಡ್ತಾರೆ ಹೇಳ್ತಾರಲ್ಲ, ಈಗ ಶಾಸಕ ರಕ್ಷಣೆ ಬರ್ಬೇಕು.
ಏನ್ ಸರ್ಕಾರ ಇದು? ನೀವು ರಕ್ಷಣೆ ಬರ್ಬೇಕಾಗಿರೋದು, ನೀವು ಅದನ್ನ ಮಾಡ್ತಾ ಹೋದ್ರೆ
ಬಗ್ಗೆ ಎನ್ಕ್ವೈರಿ ಮಾಡ್ತಾರೆ ಹೇಳ್ತಾರೆ.
ನೋಡಿ ನೋಡಿ
ಅವ್ರು ಏನ್ ಹೇಳಿದ್ದಾರೆ, ನನ್ನ ಗಮನಕ್ಕೆ ಬಂದಿದೆ, ಅದನ್ನ ಎನ್ಕ್ವೈರಿ
ಹೆಂಗಾಗತ್ತೆ
ಅವರು ಯಾಕೆ ಕೇಳಿ
ಮಾಡ್ತಾರೆ ಅಂತ ಹೇಳಿದ್ದಾರೆ.
ಸರ್? ಮಾನ್ಯ ಗೃಹ ಸಚಿವರೇ, ನಾನು ಹೇಳ್ತಾ ಇರೋದು ಶಾಲೆಯ ಸ್ಥಳದಲ್ಲಿ ಆದಂತಹ ಘಟನೆ ಮತ್ತು ಅದರ ಕುರಿತಂತೆ
ಎಲ್ರಿಗೂ ಬೆಲೆ ಕೊಡ್ತಾರೆ, ಇವ್ರಿಗೆ ಬೆಲೆ ಕೊಡೋದು
ಸಂಬಂಧಪಟ್ಟ ಪೊಲೀಸ್ ಆಫೀಸರ್ನ ಸಸ್ಪೆಂಡ್ ಮಾಡ್ಬೇಕು.
ಪೋಷಕರು ಕೊಟ್ಟಿರುವಂತಹ ಹೇಳಿಕೆಗಳು, ಅಲ್ಲಿ ವೇದವ್ಯಾಸ ಕಾಮತ್ ಹೋಗಿ ಏನ್ ಮಾಡಿದ್ರು, ಆ ಟೀಚರ್ ಏನೇನೋ ಮಾತನ್ನ ಮಕ್ಕಳಿಗೆ ಹೇಳ್ಕೊಟ್ರು, ಇದ್ರ ಬಗ್ಗೆ ಫರ್ದರ್ ಇನ್ವೆಸ್ಟಿಗೇಷನ್ ನೀವು ಮಾಡಿ, ನಮ್ಮ ಅದ್ರ ಬಗ್ಗೆ ಅಭ್ಯಂತರ ಇಲ್ಲ.
ಅಗತ್ಯ ಇಲ್ಲ.
ಶಾಲೆಯ ಜಾಗದ ಸ್ಥಳದಲ್ಲಿ ಭರತ್ ಶೆಟ್ಟಿ ಇರ್ಲಿಲ್ಲ, ಅವ್ರ ಮೇಲೆ FIR ಮಾಡ್ತೀರಿ ಅಂತಂದ್ರೆ ಹೆಂಗಾಗುತ್ತೆ?
ಮಾಡ್ತಾರೆ ಬಿಡಿ, ಮಾಡ್ತಾರೆ ಬಿಡಿ, ಮಾಡ್ತಾರೆ ಬಿಡಿ. ನೋಡಿ,
ಯಾವ್ದನ್ನ ಒಪ್ಕೋಬೇಕು?
ಅಲ್ಲ, ಯಾವ ತರ
ಕಂಪ್ಲೇಂಟ್ ಮೇಲೆ ಮಾನ್ಯ ಅಧ್ಯಕ್ಷರೇ, ಕಂಪ್ಲೇಂಟ್ ಮೇಲೆ FIR ಮಾಡಿದ್ದಾರೆ.
ಹೆಂಗ ಕಂಪ್ಲೇಂಟ್ ಆಗುತ್ತೆ? ವಿದ್ಯಾರ್ಥಿಗಳು, ಪೋಷಕರು
ಫರ್ದರ್ ಇನ್ವೆಸ್ಟಿಗೇಷನ್ ಅವ್ರು ಇದ್ರು ಇಲ್ಲ.
ಟೀಚರ್ ಮೇಲೆ ಕಂಪ್ಲೇಂಟ್ ಕೊಟ್ಟಾಗ ಯಾಕೆ FIR ಮಾಡಿಲ್ಲ?
no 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 no, ದಯಮಾಡಿ ಕೇಳಿ.
ಪೋಷಕರು ಟೀಚರ್ ಮೇಲೆ FIR ಕಂಪ್ಲೇಂಟ್ ಕೊಟ್ಟರು, ಅದನ್ನೆಲ್ಲ FIR ಮಾಡಿದ್ರಿ, ಅದನ್ನೆಲ್ಲ FIR ಮಾಡಿದಿರಿ.
no no no, ದಯವಿಟ್ಟು ಕೇಳಿ, ದಯವಿಟ್ಟು ಕೇಳಿ, ದಯವಿಟ್ಟು ಕೇಳಿ.
ಸುನಿಲ್ ಅವರೇ, ಅವ್ರ ಮಾತನ್ನು ಕೇಳಿ, ಹೋಮ್ minister ಮಾತನ್ನು ಕೇಳಿ.
ಕಂಪ್ಲೇಂಟ್ ಮೇಲೆ FIR ಮಾಡಿದ್ದಾರೆ, ಕಂಪ್ಲೇಂಟ್ ಮೇಲೆ FIR ಮಾಡಿದ್ದಾರೆ.
ಆಯ್ತು, ಮಾತು ಕೇಳಿ ಅಲ್ಲ.
ಫರ್ದರ್ ಇನ್ವೆಸ್ಟಿಗೇಷನ್ ಅಲ್ಲಿ ಸತ್ಯಾಸತ್ಯತೆ ಗೊತ್ತಾಗೋದಿಲ್ವಾ?
ಅಧ್ಯಕ್ಷರೇ, ಸರ್,
ಒಂದೇ ಕಂಪ್ಲೇಂಟ್
ಅವ್ರು ಇದ್ರು ಇಲ್ಲ ಅನ್ನೋದು
ಅವರು
ಬೆಳಿಗ್ಗೆ ಅವರು ಪ್ರಸ್ತಾಪ ಮಾಡಿದಾಗ
ಆ ಕಂಪ್ಲೇಂಟ್ ಏನ್ ಮಾಡಿದ್ವಿ?
ಕೆಲಸ ಅಲ್ಲ.
ಅಲ್ಲಲ್ಲ, ಬೆಳಿಗ್ಗೆ ಅವರು ಪ್ರಸ್ತಾಪ ಮಾಡಿದಾಗ
ಕೊಟ್ಟಿರೋದು ಅಲ್ಲ, ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಇನ್ವೆಸ್ಟಿಗೇಷನ್ ಅಲ್ಲಿ ಗೊತ್ತಾಗುತ್ತಲ್ಲ.
ಪೇರೆಂಟ್ಸ್ ಕೊಟ್ಟಿರೋ ಕಂಪ್ಲೇಂಟ್
ಇನ್ವೆಸ್ಟಿಗೇಷನ್
ನೀವು ಶಾಸಕನ ರಕ್ಷಣೆಗೂ ಬರಬೇಕು. ನಿಮ್ ಡಿಪಾರ್ಟ್ಮೆಂಟ್ ಸಮರ್ಥನೆ ಮಾಡ್ಕೊಳ್ಳಿ, ನಾನು ಬೇಡ ಅಂತ.
ಬೇಡ ಅನ್ನೋದಿಲ್ಲ
ಶಾಸಕ ರಕ್ಷಣೆಗೂ ನೀವು ಬರ್ಬೇಕು ಸರ್.
ಖಂಡಿತವಾಗಿ ಬರ್ತೇನೆ,
ಅಧ್ಯಕ್ಷರೇ.
ಹೇಳ್ತಾರಲ್ಲ ಈಗ.
ನೋಡಿ,
ಖಂಡಿತವಾಗಿ ಶಾಸಕರ ರಕ್ಷಣೆಗೆ ಬರ್ತೇನೆ,
ಘಟನೆ ನಡೆದಂತ ಸ್ಥಳದಲ್ಲಿ ಶಾಸಕನೇ ಇಲ್ಲ, ನೀವು ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ತೀರಿ ಅಂದ್ರೆ
ಪೇರೆಂಟ್ಸ್ ಕೊಟ್ಟಿದ್ದಾರೆ. ಫಸ್ಟ್ ಕಂಪ್ಲೇಂಟ್ ಪೇರೆಂಟ್ಸ್ FIR
ಶಾಸಕರ ರಕ್ಷಣೆಗೆ ಖಂಡಿತವಾಗಿ ಬರ್ತೇನೆ.
ಎಲ್ಲಿ ಬಂದಿದ್ದೀರಿ ನೀವು? ಇನ್ವೆಸ್ಟಿಗೇಷನ್ ಆಮೇಲೆ
ಆದ್ರೆ ಇನ್ವೆಸ್ಟಿಗೇಷನ್ ಆಗ್ಬೇಕಲ್ವಾ?
ಅವ್ರು ಮಾತ್ರ ಮಾಡಿದ್ದಾರೆ.
ಇನ್ವೆಸ್ಟಿಗೇಷನ್
ಏನ್ 12ನೇ ತಾರೀಕು ಅಧಿವೇಶನದಲ್ಲಿದ್ದಾರೆ.
ಈಗ ನೋ ನೋ ನೋ, ಅವ್ರು ಇಲ್ಲ ಅಂತ ಹೇಳಿದ್ರಪ್ಪ.
ಪೇರೆಂಟ್ಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನೋಡಿ,
ಹೌದಪ್ಪ, ಅಲ್ಲ, 12ನೇ ತಾರೀಕು ಬೆಂಗಳೂರಿನಲ್ಲಿ ಅಧಿವೇಶನ ಪ್ರಾರಂಭ ಆದಾಗ ಇದ್ದಾರೆ ಅವರು.
ಮಾನ್ಯ ಅಧ್ಯಕ್ಷರೇ, ಇನ್ವೆಸ್ಟಿಗೇಷನ್ ಆದ್ಮೇಲೆ
ಅವ್ರನ್ನ ಸಸ್ಪೆಂಡ್ ಮಾಡ್ಬೇಕು ನೀವು.
ಅಧ್ಯಕ್ಷರೇ, ಕ್ರಮ ತಗೋಬೇಕು, ಸಸ್ಪೆಂಡ್ ಮಾಡ್ಬೇಕು.
ಸತ್ಯಾಸತ್ಯತೆ ಗೊತ್ತಾಗ್ತದೆ. ಅಲ್ಲಿಯವರೆಗೂ ಅವರು ತಾಳ್ಮೆ ಇಲ್ಲ ಅಂದ್ರೆ.